ಕಂಪ್ಲಿಯ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಶ್ರೀಮದ್ ಭಗವದ್ಗೀತಾ ಜಯಂತಿಯ ಮಹೋತ್ಸವವನ್ನು ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮವನ್ನು ತಹಶೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳು ಆದಂತಹ ಸನ್ಮಾನ್ಯ ಶ್ರೀ ಶಿವರಾಜ್ ಉದ್ಘಾಟಿಸಿ ಮಾತನಾಡುತ್ತಾ, ಶ್ರೀಮದ್ ಭಗವದ್ಗೀತೆಯು ಆಧ್ಯಾತ್ಮಿಕ ಜ್ಞಾನವನ್ನ ಬೋಧಿಸಿ ಜನಸಾಮಾನ್ಯರಲ್ಲಿ ವಿಶ್ವಭ್ರಾತೃತ್ವ, ಅಹಿಂಸೆ, ಸಹಜೀವನ, ಸಹಬಾಳ್ವೆ, ಸಹಕಾರ ಬೋಧಿಸುವ ದಿಕ್ಸೂಚಿಯಾಗಿದೆ. ಸಮಾಜದಲ್ಲಿ ಕುಸಿತಾ ಇರುವ ಮೌಲ್ಯವನ್ನ ಭಗವದ್ಗೀತೆ ಬೋಧಿಸುತ್ತೆ. ಗೀತೆಯ ಅಧ್ಯಯನ ಪಠಣ ಮಾಡುವುದರಿಂದ ಮನುಷ್ಯನ ಮನಸ್ಸು ಏಕಾಗ್ರತವಾಗಿ ಶಾಂತಚಿತ್ತವಾಗುತ್ತೆ. ಈಶ್ವರೀಯ ವಿಶ್ವವಿದ್ಯಾಲಯ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲು ಸಮಾಜದ ಏಳಿಗೆಗಾಗಿ ಒಳ್ಳೆಯ ಆಲೋಚನೆಗಳನ್ನ ಆಧ್ಯಾತ್ಮಿಕ ಜ್ಞಾನದ ಮುಖೇನ ಜನಸಾಮಾನ್ಯರಿಗೆ ತಿಳಿಸುವ ಕಾರ್ಯ ಮಾಡ್ತಾ ಇದೆ ಅಂತ ಹೇಳಿದ್ರು. ಇನ್ನು ಅತಿಥಿಗಳಾಗಿ ಆಗಮಿಸಿದಂತಹ ಸನ್ಮಾನ್ಯ ಡಾಕ್ಟರ್ ಧೀರೇಂದ್ರ ಆಚಾರ್ಯ ವೈದ್ಯರು ಮಾತನಾಡಿ, ವೇದ ಉಪನಿಷತ್ತುಗಳೆಂಬ ಹಸುವಿನ ಹಾಲನ್ನ ಭಗವಂತ ಕರೆಯುತ್ತಾ ಅರ್ಜುನ ಎಂಬ ಕರುವಿಗೆ ಉಣಬಡಿಸಿದ್ದಾನೆ. ಅದೇ ಕಾರ್ಯವನ್ನ ಈಶ್ವರಿಯ ವಿಶ್ವವಿದ್ಯಾಲಯ ಇಂದು ಮಾಡ್ತಾ ಇದೆ. ಭಗವದ್ಗೀತೆಯ ಜ್ಞಾನ ಕೇವಲ ಕಂಠಸ್ಥವಾಗದೆ ಅದು ಹೃದಯಸ್ಥವಾಗಬೇಕು ಅಂತ ಹೇಳಿದ್ರು. ಇನ್ನು ಅಜ್ಞಾನದಿಂದ ಮೂರ್ಛಿತರಾದವರಿಗೆ ಜ್ಞಾನ ಸಂಜೀವನಿಯಾಗಿದೆ. ಧರ್ಮ, ಅರ್ಥ, ಕಾಮ, ಮೋಕ್ಷಕ್ಕೆ ದಾರಿ ತೋರುವ ಶಿಕ್ಷಕ ಇದಾಗಿದೆ. ಸರ್ವಧರ್ಮ ಸಹಿಷ್ಣುತೆ ತೋರುವ ಪ್ರದೀಪಿಕ ಆಗಿದೆ. ಭಾರತೀಯ ಭವ್ಯ ಸನಾತನ ಸಂಸ್ಕೃತಿಯನ್ನ, ಯೋಗವನ್ನ ಮತ್ತು ಮೌಲ್ಯವನ್ನ ವಿಶ್ವದಾದ್ಯಂತ ಪ್ರಕಾಶಿಸುವ ಶಕ್ತಿಯನ್ನ ಭಗವದ್ಗೀತೆ ಹೊಂದಿದೆ ಅಂತ ಹೇಳಿದ್ರು. ಇನ್ನು ಈ ಗೀತಾ ಜಯಂತಿ ಸರ್ವ ಜನಮನಗಳಿಗೆ ದಾರಿದೀಪವಾಗಲಿ ಅಂತ ಶುಭ ಹಾರೈಸಿದ್ರು. ಸ್ಥಳೀಯ ಈಶ್ವರಿಯ ವಿಶ್ವವಿದ್ಯಾಲಯದ ಸಂಚಾಲಕರು ಆದ ಬ್ರಹ್ಮಕುಮಾರಿ ಸಕಲೇಶ್ವರಿ ಅವರು ನಿರೂಪಿಸಿದ್ರು. ಸರಸ್ವತಿ ಶಾಸ್ತ್ರಿ ಅವರು ಅತಿಥಿಗಳನ್ನ ಸ್ವಾಗತ ಮಾಡಿದ್ರು. ಅಚ್ಚಪ್ಪ, ಶರಣಪ್ಪ, ಪ್ರಕಾಶ್, ರಾಮಣ್ಣ, ಜಯಲಕ್ಷ್ಮಿ, ಪಾರ್ವತಿ, ಲಾವಣ್ಯ ಮತ್ತು ನೂರಾರು ಈಶ್ವರಿಯ ಪರಿವಾರದವರು ಉಪಸ್ಥಿತರಿದ್ದರು.
ಲೋಭ ತ್ರಿವಿಧಂ ನರಕಸ್ಯೇದಂ ದ್ವಾರ. ಎಲ್ಲಿ ಕಾಮವಿಕಾರ, ಕ್ರೋಧ, ಲೋಭ ಇದೆಯೋ ಅದು ಯಾವ ವಿಕಾರ? ಅದು ನರಕ ಸದೃಶ. ಕ್ರೋಧಕ್ಕೆ ಕಾರಣ ಏನು? ಕ್ರೋಧದಿಂದ ರಿಸಲ್ಟ್ ಏನು? ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೋಪಜಾಯತೆ, ಸಂಗಾತ್ ಸಂಜಾಯತೆ ಕಾಮಃ, ಕಾಮಾತ್ ಕ್ರೋಧೋ ಅಭಿಜಾಯತೆ, ಕ್ರೋಧಾತ್ ಭವತಿ ಸಮ್ಮೋಹ, ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಸ್ಮೃತಿ ಭ್ರಂಶ ಬುದ್ಧಿನಾಶ, ಬುದ್ಧಿನಾಶಾತ್ ಪ್ರಣಶ್ಯತಿ. ಕ್ರೋಧ ಬಂದವರ ಮುಂದೆ ನಿಲ್ಬಾರ್ದು. ಯಾಕೆಂದರೆ ಅವರ ಬುದ್ಧಿ ಡೆಡ್ಡಾಗಿರ್ತದೆ ಅವಾಗ. ಅಂದ್ರೆ ಏನರ್ಥ? ನಾನು ಏನ್ ಮಾತಾಡ್ತಿದ್ದೀನಿ ಅಂತೇಳಿ ಅವ್ರಿಗೆ ಗೊತ್ತಿರಂಗಿಲ್ಲ. ಕೈಯಲ್ಲಿ ಚಾಕು ಇದ್ರೆ ಏನ್ ಮಾಡ್ಬಿಡ್ತಾರೆ? ಕ್ರೋಧ ಬಂದವರ ಕೈಯಲ್ಲಿ ಚಾಕು ಇದ್ರೆ ಏನ್ ಮಾಡ್ತಾರೆ? ಹಾಕಿ ಬಿಡ್ತಾರೆ. ಆಮೇಲೆ ಅಯ್ಯೋ ನಾನು ಹಾಗೆ ಮಾಡಬಾರ್ದಾಗಿತ್ತಲ್ಲ. ಕ್ರೋಧ ಬಂದಾಗ ಬುದ್ಧಿ ಡೆಡ್ಡ. ನಾನು.